ಚಳ್ಳಕೆರೆ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿರುವುದರಿಂದ ಮಕ್ಕಳ ಮೇಲೆ ದಾಳಿ ಮಾಡುತ್ತಿವೆ. ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಲು ನಗರಸಭೆ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ನಗರಸಭೆ ಸದಸ್ಯರಾದ ಜಯಲಕ್ಷ್ಮಿ, ಪ್ರಮೋದ್, ಶ್ರೀನಿವಾಸ್ ಆರೋಪ ಮಾಡಿದರು. ಚಳ್ಳಕೆರೆ ನಗರದ ನಗರಸಭೆ ಸಭಾಂಗಣದಲ್ಲಿ ಬುಧವಾರ ಒಂದು ಗಂಟೆಯಿಂದ ಶಾಸಕ ಟಿ ರಘುಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಟಿ ರಘುಮೂರ್ತಿ ಮಾತನಾಡಿ, ನಗರದಲ್ಲಿರುವ ಬೀದಿ ನಾಯಿಗಳ ಕಡಿವಾಣಕ್ಕೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು. ನಾಯಿಗಳಿಂದ ಅನಾಹುತವಾಗುವ ತನಕ ಸುಮ್ಮನೆ ಇದ್ದರೆ ಹೇಗೆ? ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಬೇಕು ಎಂದು ನಗರಸಭೆ ಪೌರಾಯುಕ್ತರಿಗೆ ಶಾಸಕ ಟಿ ರಘುಮೂರ್ತಿ ಸೂಚನೆ ನೀಡಿದರು. ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ಮೂರು ವರ್ಷದ ವಿದ್ಯಾರ್ಥಿ ವೇತನ ವಿಳಂಬ, ಪೌರ ಕಾರ್ಮಿಕರ ವಿದ್ಯಾರ್ಥಿ ವೇತನ, ಲ್ಯಾಪ್ ಟಾಪ್ ವಿತರಣೆ ವಿಳಂಬ ಮಾಡೋದು, ವಿದ್ಯಾರ್ಥಿಗಳಿಗೆ ಸೌಲಭ್ಯಗಳಿಗೆ ಅರ್ಜಿ ಹಾಕಿದರೆ ಅರ್ಜಿಗಳನ್ನು ನಗರಸಭೆ ಅಧಿಕಾರಿ ಗುರುಪ್ರಸಾದ್ ಕಳೆಯುತ್ತಾರೆಂದು ಸದಸ್ಯರಾದ ವೀರಭದ್ರಯ್ಯ, ಕವಿತಾ ಆರೋಪ ಮಾಡಿದರು. ಇನ್ನು ಶಾಸಕ ಟಿ ರಘುಮೂರ್ತಿ ಅಧಿಕಾರಿ ವಿರುದ್ಧ ಗರಂ ಆಗಿ, ನಿಮ್ಮಿಂದ ಎಸ್ಸಿ ಎಸ್ಟಿ ಅನುದಾನ ಬಳಕೆ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದರಿಂದ ಮೂರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ವೇತನ ಕೈತಪ್ಪಿದೆ, ಇದಕ್ಕೆ ನೀವೇ ಹೊಣೆಗಾರರು ಎಂದು ಅಧಿಕಾರಿ ಗುರುಪ್ರಸಾದ್ಗೆ ಶಾಸಕ ಟಿ ರಘುಮೂರ್ತಿ ಅವರು ಕ್ಲಾಸ್ ತೆಗೆದುಕೊಂಡರು.
ಇವ್ರಿಗೆ ಬರ್ತದೆ ಅಲ್ಲ, ನಿಮಗೆ ರೂಲ್ಸ್ ಗೊತ್ತಾ ಅಂತ. ಈಗ ಇದು ನಾನೇ ಇದು ನನಗೆ ಒಂದು ತಿಂಗಳಿದೆ ಅಲ್ಲಮ್ಮ, ಎಷ್ಟು ದಿವಸ?
ಎಲ್ಲ ಸದಸ್ಯರನ್ನ ಸಭೆಗೆ ಏನ್ ಮಾಡ್ತಾರೆ ಸರ್ ಅಂದ್ರೆ, ಇವರು ನಿಮ್ಮಲ್ಲಿ ಏನಾದ್ರು ವರ್ಕ್ ಇದ್ರೆ ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲ ಮೂವತ್ತು ಸದಸ್ಯರನ್ನ ವರ್ಕ್ ತಗೊಂಡ್ಬಿಡ್ತಾರೆ ಸರ್. ಒಂಬತ್ತು ಸಬ್ಜೆಕ್ಟ್ ಇದೆ ನನ್ನ ಹದಿನಾರು ಹತ್ತಕ್ಕೆ ಮೊನ್ನೆ ನಡೆದಂತ ಸಾಮಾನ್ಯ ಸಭೆಯಲ್ಲಿ ತೊಂಬತ್ತು ಸಬ್ಜೆಕ್ಟ್ ಇದೆ ಸರ್. ಅದರಲ್ಲಿ ಎಲ್ಲಾ ಸದಸ್ಯರು ಕೂಡ ವರ್ಕನ್ನು ಕೊಟ್ಟಿದ್ದಾರೆ.
ಹ್ಮ್
ನೆಪ ಮಾತ್ರ ತಗೊಳ್ತಾರೆ, ಆದ್ರೆ ಯಾವ
ಈಗ ಈಗ ನೀವು ಅದಕ್ಕೂ ಚಾರ್ಜ್ ಕೊಡಿ.
ಸರ್, ಚಾರ್ಜು ಆಗಿದೆ ಸರ್. ಒಂದು ಹದಿನೈದು ಬರುತ್ತೆ,
ನೀವು ನೀವು ಚಾರ್ಜ್ ತಗೊಂಡ್ಬಿಡಿ.
ಆದರೂ ಅವ್ರು ಕೊಡೋದಿಲ್ಲ ಏನಪ್ಪ ಅಂದರೆ ಕೌನ್ಸಿಲರ್
ಕೌನ್ಸಿಲರ್ ಬಂದು
ಕೌನ್ಸಿಲರ್ ಕೌನ್ಸಿಲರ್
ಈಗ ಭೂತಣ್ಣ ಭೂತಣ್ಣ ನೀವು ಚೀಫ್ ಆಫೀಸರ್ ಆಗಿ ಮಾಡಿದ್ರಿ ಪಟ್ಟಣ ಪಂಚಾಯತ್.
ಸರ್, ನೋಡಿ ಅರ್ಜಿ ಇರೋದಿಲ್ಲ, ಅರ್ಜಿ ಇರೋದಿಲ್ಲ ಅಂತ ಹಾಕಿದ್ದೀನಿ ಸರ್. ನನ್ನ ಹತ್ರ ಈಗ ಅವ್ರು ಅಪ್ಲಿಕೇಶನ್ ಕೊಟ್ಟವ್ರು ಮಾತ್ರ ಅರ್ಜಿ ಕೊಡ್ಲಿಕ್ಕೆ ಹಾಕಿರ್ತೀವಿ.
ಆಯ್ತಪ್ಪ, ಇವಾಗ ಇರೋದ್ ಕೊಟ್ಟು ಇವಾಗ ಇರೋದ್ ಕೊಟ್ಟು ಇಲ್ದಿದ್ದೋದ್ ತಗೊಂಡು ಸೆಟರೇಟ್ ಮಾಡಿ, ಮತ್ತೆ ಅದನ್ನು ಲ್ಯಾಪ್ಸ್ ಮಾಡ್ಬಿಡ್ಬೇಡಿ, ಅರ್ಥ ಆಯ್ತಾ?
ಇರೋದೆಲ್ಲ ಹಾಂ ಸರ್, ಹಾಂ ಸರ್, ಮಾಡ್ತೀವಿ ಸರ್. ಸರ್, ಈಗ
ಈಗ ಗುರುಪ್ರಸಾದ್ ಮಾಡೋ ಕೆಲಸ ಎಲ್ಲ ನೀವು ಮಾಡ್ತಾ ಇದ್ದೀರಾ.
ಹೌದು ಸರ್, ಈಗ ಮಾಡ್ತಾರೆ ಮಾಡ್ತಾ ಇದ್ದೀವಿ.
ಇನ್ನು ಅವನು ಈ ಕೆಲಸ ಬಿಟ್ಟು ಏನೇನ್ ಮಾಡ್ತಾರೆ?
ಈಗ ಇವ್ರು ಬಂದ್ಮೇಲೆ ಸ್ವಲ್ಪ ಚುರುಕಾಗಿರೋದು ಒಂದು ಪೌರ
ಆದರೆ ಈಗ
ಆ?
ಕಾರ್ಮಿಕ ಮಕ್ಕಳಿಗೆ ಸ್ಕಾಲರ್ಶಿಪ್ ಸರ್, ಅವರು ಕೂಡ ಮೂರು ವರ್ಷದಿಂದ ಕೇಳ್ತಿದ್ದಾರೆ. ಅವ್ರಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದು ಮತ್ತೆ ಸ್ಕಾಲರ್ಶಿಪ್ ಅದು ಕೂಡ ಈ ಮನುಷ್ಯ ಕೊಟ್ಟಿಲ್ಲ, ಅವ್ರಿಗೆ ಬಂದು ಕಂಪ್ಲೇಂಟ್ ಕೊಡೋಕೆ ನಿಮ್ಮ ನಿಮ್ಮ ಮುಂದೆ ಇಲ್ಲ. ಅವರು ಅವ್ರ ಕಮಿಷನ್ ವಿಶ್ವಾಸ ಮೊನ್ನೆ ಬಂದು ಹೇಳಿದ್ರು ಅವ್ರು. ಅದು ಕೂಡ ಡಿ ಸಿ ಹತ್ರ ಒಪ್ಕೊ ಹೋಗ್ತೀನಿ ಅಂತ ಬರೀ ಹೇಳ್ತಾರೆ, ಮಾಡಿಸ್ಕೊಂಡ್ ಬಂದಿಲ್ಲ ಸರ್.
ಈಗ ಅವ್ರ ಪೌರಸೇವೆ ಇವ್ರದ್ದು ಪೌರ ಕಾರ್ಮಿಕ.
ಅವರ ಕಾರ್ಯ ಮಕ್ಕಳು.
ಅದು ನಿನ್ನೆ ಸಬ್ಮಿಟ್ ಮಾಡಿದ್ದು ಸರ್ ಆಫೀಸ್ ಬರ್ತಿದ್ದಂಗೆ ನಾವು ಫಸ್ಟ್
ಆಯ್ತು ಪುಟ್ಟಣ್ಣ, ಇದು ಇದು ಎಷ್ಟು ದಿವಸದಲ್ಲಿ ಮಾಡ್ತೀರಿ ಹೇಳಿ? ಎಲ್ಲ ಹೊರತ್ತೆಲ್ಲ ಚಾರ್ಜ್ ಕೊಡು ಕಂಪ್ಲೀಟ್.
ಯಾವ್ದು ಸರ್? ಹ್ಞೂ ಸರ್.
ಅದೇನು ನಿರ್ವಹಿಸ್ತಾ ಇದ್ದಾನೆ ಅದೆಲ್ಲ ನೀವೇ ತಗೊಂಡ್ಬಿಡಿ.
ಹ್ಞೂ ಹ್ಞೂ ಸರ್.
ನೀವೆಲ್ಲ ಅಲ್ಲಿ ಪಟ್ಟಣ ಪಂಚಾಯತಿನಲ್ಲಿ ಚೀಫ್ ಆಫೀಸರ್ ಕೆಲಸ ಮಾಡಿದ್ರಿ, ಅರ್ಥ ಆಯ್ತಾ?
ಹ್ಞೂ.
ಆ, ಅದನ್ನೆಲ್ಲ ತಗೊಂಡು ಮತ್ತೆ ಡಿಲೇ ಆಗ್ತದೆ. ರಿಟರ್ನ್ ಬಂದಿದೆ. ರಿಟರ್ನ್ ಬಂದ್ರೆ ಹೆಂಗ್ ಕೆಲಸ ಮಾಡ್ಬೇಕು?
ಅಣ್ಣ, ಟಪಾಲಿ ಕೊಟ್ಟು ಹೋಗ್ತಾರೆ ಅಲ್ಲಿ ಈ ಸೊತ್ತಿಗೆ.
ಅವ್ರು ಯಾರು ಆಗಿಲ್ಲ. ಇವ್ರು ಯಾರಾಗಿಲ್ಲ. ಆಯ್ತು, ಈಗ ಅವ್ರು ಏನ್ ಹೇಳ್ತಾರೆ? ನಿಮ್ಮ ಆದೇಶ ಏನ್ ಹೇಳಿದ್ರು?
ರಾಂಪುರದಾಗ ಒಬ್ರು ಸತ್ತೋದ್ಮೇಲೆ ಮೊಳಕಾಲ್ಮೂರ್ನಾಗೆ ರಾಂಪುರ್ನಾಗೆಲ್ಲ ನಿಮ್ಮ ಮೀಟಿಂಗು ಏನು ಮಾಡಿಲ್ಲ. ಅವ್ರು ಹಂಗೆ ಇಡಿಸಿ ಎಲ್ಲ ಬೇರೆ ಕಡೆ ಸಪ್ಲೈ ಮಾಡಿದ್ದಾರೆ. ನೀವು ಮೀಟಿಂಗ್ ಕಾಲ್ಕೊಂಡಿದ್ರೆ ಇನ್ನು ವರ್ಷ ಆಗುತ್ತೆ ಇಡ್ಸಕ್ಕೆ. ಹಾ, ಇನ್ನು ವರ್ಷ ಆಗ್ಬೇಕೇನು ಸರ್?
ಸರ್, ನಾನು ಪ್ರತಿ ಎರಡು ಮೀಟಿಂಗಲ್ಲೂ ನಾನು ಈ ಸಬ್ಜೆಕ್ಟ್ ತಗೊಂಬಂದಿದ್ದೀನಿ ಸರ್.
ಇಲ್ಲ, ಅದು ರೆಡಿ ಮಾಡ್ತೀನಿ ಸರ್. ಹಂಗೆಲ್ಲ ಸರ್, ಅದು ಇಪ್ಪತ್ತು ಲಕ್ಷ ಸರ್. ಪ್ರಮೋದ್ ಸರ್, ಒಂದು ಅದು ಇಪ್ಪತ್ತು ಲಕ್ಷ ರೂಪಾಯಿ ಬಜೆಟಲ್ಲಿ ಫಂಡು ಚಾರ್ಜ್ ಮಾಡಿದೆ ಸರ್.
ಸರ್, ಅದನ್ನ ನಾವು ಅದರಲ್ಲಿ ಒಂದು ಮಿಸ್ಟೇಕ್ ಮಾಡಲಿ ಕೂಡ ಮಾರ್ಕೆಟ್ ಇಲ್ಲ. ಮಾಡಿದ್ವಿ ಯಾರಾದರೂ ನಾವು ಏನು ಮಾಡ್ಬಿಟ್ರೆ
ಆಯ್ತಪ್ಪ, ಇವ್ ಮೀಟಿಂಗ್ ಅಲ್ಲಿ ಮತ್ತೆ ಮೀಟಿಂಗ್ ಹೇಳಿದೆಲ್ಲ.
ಮಾಡಿದೆ ಸರ್, ಆಗಿದೆ ಸರ್. ಕಮಿಟಿ ಫಾರ್ಮೇಷನ್ ಆಗಿದೆ ಸರ್. ಇವತ್ತು ನಾಳೆ ಟೆಂಡರ್ ಕರೆದು ಪರ್ಮಿಷನ್ ತಗೊಂಡು ಸರ್, ಅವರು ಡಾಕ್ಟರ್ ಡಾಕ್ಟರ್ ವೆಟರ್ನರಿ ಡಾಕ್ಟರ್ ಇದ್ದಾರೆ ಸರ್.
ಯಾರು ಕಮಿಟಿ ಯಾರು?